ಬದುಕಿನಲ್ಲಿ ಎದುರಾದ ಕಷ್ಟಕ್ಕೆ ಜಗ್ಗಲಿಲ್ಲ ಈ ಗಟ್ಟಿಗಿತ್ತಿ. ಮೊಮ್ಮಗನನ್ನೇ ಸಾಕಲು ಕ್ಯಾಂಟೀನ್ ತೆರೆದ ಅಮ್ಮ. ಇದುವೇ ಈ ಹೊತ್ತಿನ ವಿಶೇಷ. ನಾನು ಶಂಶೀರ್ ಗುಡೋಳಿ.
ನೀವಿಲ್ಲಿ ಈ ಅಜ್ಜಿಯನ್ನೊಮ್ಮೆ ನೋಡಿ. ಬದುಕಿನ ಸಂಧಿಯ ಕಾಲದಲ್ಲಿರುವ ಈ ಅಜ್ಜಿ ಅಂತಿಂತಹ ಮಹಿಳೆ ಅಲ್ಲ. ಮಹಿಳೆ ಮನಸ್ಸು ಮಾಡಿದ್ರೆ ಏನ್ ಮಾಡಬಹುದು ಅನ್ನೋದಕ್ಕೆ ಇವರೇ ತಾಜಾ ಉದಾಹರಣೆ. ಈ ಅಜ್ಜಿಯ ಬದುಕು ಎಲ್ಲರಂತಲ್ಲ. ಈ ಮಹಿಳೆಯ ಕಥೆಯನ್ನ ಕೇಳಿದ್ರೆ ನಿಮಗೆ ಅಚ್ಚರಿ ಆಗಬಹುದು. ಯಾಕಂದರೆ ಇವರ ಆತ್ಮವಿಶ್ವಾಸ, ಧೈರ್ಯ, ಛಲ ನಿಮಗೆಲ್ಲರಿಗೂ ಮಾದರಿ. ಅಂತಹ ಗಟ್ಟಿಗಿತ್ತಿ ಮಹಿಳೆ ಇವರು. ಅಂದಹಾಗೆ ಇವರ ಹೆಸರು ಶಾರದಾ ಶೆಟ್ಟಿ. ಮಂಗಳೂರಿನ ಕದ್ರಿ ನಿವಾಸಿಯಾಗಿರುವ ಇವರು ಮಂಗಳೂರಿನ ನಂದಿಗುಡ್ಡದಲ್ಲಿ ತನ್ನ ತಂದೆ ತಾಯಿಯನ್ನ ಕಳೆದುಕೊಂಡ ತನ್ನ ಮೊಮ್ಮಗನನ್ನ ಸಾಕಲು ಕ್ಯಾಂಟೀನನ್ನೇ ತೆರೆದಿದ್ದಾರೆ. ಅದರ ಹೆಸರೇ ಅಮ್ಮ ಕ್ಯಾಂಟೀನ್. ಅಂದಹಾಗೆ ಶಾರದಾ ಶೆಟ್ಟಿ ಅವರಿಗೆ ಇಬ್ಬರು ಹೆಣ್ಮಕ್ಕಳು. ಮೊದಲ ಮಗಳು ಮತ್ತು ಇವರ ಗಂಡ ಸಾವನ್ನಪ್ಪಿದ್ದಾರೆ. ಹೀಗಾಗಿ ಇವರ ಮಗ ಅಂದ್ರೆ ಇವರ ಮೊಮ್ಮಗನನ್ನ ಸಾಕೋಕೆ ಶಾರದಮ್ಮ ಅಮ್ಮ ಕ್ಯಾಂಟೀನನ್ನ ತೆರೆದು ಜೀವನ ನಡೆಸ್ತಾ ಇದ್ದಾರೆ. ಇವರು ಮೊದಲು ನರ್ಸ್ ಆಗಿದ್ರು. ರಿಟೈರ್ಡ್ ಆದ್ಮೇಲೆ ಒಂದು ಅಂಗಡಿಯನ್ನ ನಂದಿಗುಡ್ಡದಲ್ಲಿ ತೆರೆದಿದ್ರು. ಕೆಲ ಸಮಯದ ನಂತರ ಈ ಅಂಗಡಿಯನ್ನ ತೋಡು ಮಾಡಲಿಕ್ಕೆ ಅಂತ ಹೇಳಿ ತೆಗೆಯಲಾಗಿತ್ತು. ತದನಂತರ ಶಾರದಾ ಇವರು ಪಕ್ಕದಲ್ಲೇ ಗೂಡಂಗಡಿಯನ್ನ ತೆರೆದು ಕ್ಯಾಂಟೀನ್ ಆರಂಭ ಮಾಡಿದ್ರು. ತನ್ನ ಬದುಕಿನ ಬಗ್ಗೆ ಶಾರದಮ್ಮ ಏನ್ ಹೇಳ್ತಾರೆ ನೀವೇ ಕೇಳಿ.
ನನ್ನ ಮನೆ ಇಲ್ಲಿ ಇದೆ ಮಂಗಳೂರೇ. ನಾನೀಗ ಕದ್ರಿಯಲ್ಲಿದ್ದೇನೆ, ಅಲ್ಲಿಂದ ಬರುವುದು. ಮತ್ತು ಈಗ ನಾನು ಎಲ್ಲ ಒಂದೊಂದು ಊಟ ತಿಂಡಿ ಎಲ್ಲ ಮಾಡ್ತಾ ಇದ್ದೇನೆ. ಮಗುವನ್ನು ಸಾಕಬೇಕು, ಮಗನನ್ನು ಇಲ್ಲಿ ಹಾಕಿದ್ದೇನೆ.
ಬಜ್ಪೆಯಲ್ಲಿ ಅವನಿಗೆ ಪಾಲಿಟೆಕ್ನಿಕ್ ಬಜ್ಪೆ ಹಾಕಿದ್ದೇನೆ, ನಿರಂಜನ ಪಾಲಿಟೆಕ್ನಿಕಲ್ಲೇ ಹಾಕಿದ್ದೇನೆ. ಹಾಗೆ ಅವನಿಗೆ ಸಾಕಬೇಕು, ಅದಕ್ಕೋಸ್ಕರ ನಾನು ಈ ಅಂಗಡಿ ಮಾಡಿದ್ದೇನೆ. ನಾನು ಈ ಅಂಗಡಿ ಗೂಡಂಗಡಿಯನ್ನು ಇಡುವ ಮೊದಲು ನರ್ಸಿಂಗ್ ಸೂಪರ್ವೈಸರ್ ಆಗಿ ಎರಡು ಮೂರು ಹಾಸ್ಪಿಟಲಲ್ಲಿ ಕೆಲಸ ಮಾಡಿದ್ದೇನೆ. ತೇಜಸ್ವಿನಿ, ಅಥೇನಾ ಹಾಸ್ಪಿಟಲ್, ಕಣಚೂರು ಹಾಸ್ಪಿಟಲ್ ಕೆಲಸ ಮಾಡಿದ್ದೇನೆ. ತೇಜಸ್ವಿನಿಯಲ್ಲಿ ಹತ್ತು ವರ್ಷ ಮಾಡಿದ ಮೇಲೆ ರಿಟೈರ್ಡ್ ಆಯಿತು. ಆಮೇಲೆ ಕಣಚೂರಿಗೆ ಹೋದೆ. ಕಣಚೂರಲ್ಲಿ ಒಂದು ವರ್ಷ ಮಾಡಿದ್ದೇನೆ. ಆಮೇಲೆ ಕೊರೋನಾ ಬಂತು. ಕೊರೋನಾ ಬರುವಾಗ ಏಜ್ ಆದವರು ಬರಬಾರ್ದು, ಮಾಡಬಾರ್ದು ಹೇಳಿದ್ದಕ್ಕೆ ನಾನು ಮತ್ತೆ ಕೂತೆ. ಆಗ ಇಲ್ಲಿ ಒಂದು ಅಂಗಡಿ ಇತ್ತು, ಅದನ್ನೊಂದು ತಗೊಂಡೆ. ತಕೊಂಡು ನನ್ನ ಮಗಳಿಗೆ ತುಂಬ ಹುಷಾರಿರಲಿಲ್ಲ, ಮದುವೆ ಮಾಡಿ ಕೊಟ್ಟು, ಗಂಡ ಪೊಲೀಸ್ ಆದರೂ ಅವನು ನೋಡಲಿಲ್ಲ. ಮಗು ಮತ್ತು ಮಗಳನ್ನು ಮತ್ತು ಮಗನನ್ನು ನೋಡಲಿಕ್ಕೆ ಅಂತೇಳಿ ಅಂಗಡಿ ಮಾಡಿದೆ. ಎಂಟು ವರ್ಷ ಆಯಿತು ಈ ಅಂಗಡಿ ಮಾಡಿ. ಮೊನ್ನೆ ಎರಡು ವರ್ಷದ ಮೊದಲು ಈ ಅಂಗಡಿಯನ್ನು ತೋಡು ಬೇ ಮಾಡಲಿಕ್ಕೆ ಬೇಕಾಗಿ ಕಾರ್ಪೊರೇಷನ್ನವರು ತೆಗೆದ್ರು. ಅದರ ನಂತರ ಮಾಡಿ ಕೊಡ್ತೇನೆ ಹೇಳಿದ್ದಾರೆ. ಆದರೂ ನನಗೆ ವೇದವ್ಯಾಸರು ಈ ಗೂಡಂಗಡಿ ಇಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ಮತ್ತು ಡಚ್ ಕಾರ್ನರ್ನವರು ಬಂದು ನನಗೆಲ್ಲ ಸಿಮೆಂಟ್ ಎಲ್ಲ ಹಾಕಿ ಸ್ವಲ್ಪ ಹೆಲ್ಪ್ ಮಾಡಿದರು. ಐವನ್ ಡಿಸೋಜ ಕೂಡ ಸ್ವಲ್ಪ ಮೇಲೆ ತಗಡೆಲ್ಲ ಮಳೆಗೆಲ್ಲ ಸ್ವಲ್ಪ ಹೆಲ್ಪ್ ಮಾಡಿದರು. ಎಲ್ಲರೂ ಸೇರಿ ನಾನೀಗ ಅಂಗಡಿ ಮಾಡಿಕೊಂಡಿದ್ದೇನೆ. ಎಂಟು ವರ್ಷ ಆಯಿತು. ಇನ್ನೊಂದು ಮಗಳಿದ್ದಾಳೆ, ಅವಳು ಐಡಿಯಲ್ಗೆ ಹೋಗ್ತಾಳೆ. ಅವಳಿಗೆ ಸಹ ಎರಡು ಮಕ್ಕಳಿದ್ದಾರೆ, ಹೆಣ್ಣು ಮಕ್ಕಳು. ಅವಳನ್ನು ಸಹ ಅವಳು ಸಾಕ್ತಾಳೆ, ಆದರೆ ನಮಗೂ ಹೆಲ್ಪ್ ಮಾಡ್ತಾಳೆ ಸ್ವಲ್ಪ. ಮತ್ತು ಮಗನಿಗೆ ಸಹ ವಿದ್ಯೆ ಕೊಡಬೇಕಲ್ಲ, ಅದಕ್ಕೋಸ್ಕರ ಈ ಅಂಗಡಿ ಮಾಡಿ ಈಗ ನಾನು ಈ ಅಂಗಡಿಯಲ್ಲಿ ಇದ್ದೇನೆ. ಮನೆಯಲ್ಲಿ ಈಗ ನಾನು, ನನ್ನ ಮೊಮ್ಮಕ್ಕಳು ಮೂರು ಜನ. ಒಂದು ತಂದೆ ತಾಯಿ ಇಲ್ಲದ ಮಗ, ಇನ್ನು ಒಂದು ಮಗಳು, ಅವಳದು ಮಕ್ಕಳು. ವ್ಯಾಪಾರ ತೊಂದರೆ ಇಲ್ಲ, ಹಣ ಹಾಕಿ ವ್ಯಾಪಾರ ಹಾಕಿದರೆ ಉಂಟು, ಬರ್ತದೆ.
ತಯಾರು ಮಾಡಿ
ಫುಡ್ ನಾನೀಗ ಮನೆಯಿಂದಲೇ ಮಾಡಿ ತರೋದು. ಇಲ್ಲಿ ಅಂದರೆ ನೀರಿದು ಪ್ರಾಬ್ಲಮ್ ಉಂಟು, ನೀರಿಲ್ಲ, ಅದಕ್ಕೆ ಮನೆಯಲ್ಲೇ ಮಾಡಿ ತರೋದು. ಮತ್ತು ಕೈಯೆಲ್ಲ ತೊಳಿಲಿಕ್ಕೆ ಕುಡಿಲಿಕ್ಕೆಲ್ಲ ಇಲ್ಲಿ ವೈನ್ ಶಾಪಲ್ಲಿ ಅಲ್ಲಿ ಉಂಟು ನೀರು, ಅವ್ರು ಕೊಡ್ತಾರೆ, ಅಲ್ಲಿಂದ ತಕೊಂಡು ಬಂದು ಮಾಡ್ತೇನೆ. ನಂದಿಗುಡ್ಡ ಸರ್ಕಲ್ನ ಸ್ವಲ್ಪ ಮುಂದೆ ಬರುವಾಗ ಒಂದು ರಿಕ್ಷಾ ಸ್ಟ್ಯಾಂಡ್ ಇದೆ ರೈಟ್ ಸೈಡಲ್ಲಿ. ರಿಕ್ಷಾ ಸ್ಟ್ಯಾಂಡಿನ ಪಕ್ಕದಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಇದೆ. ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ನನ್ನದೊಂದು ಗೂಡಂಗಡಿ ಇದೆ, ನೀಲಿ ಕಲರ್ ಅಂಗಡಿ.
ಅಮ್ಮ ಕ್ಯಾಂಟೀನ್, ಅಮ್ಮ ಅಂತ ಹೆಸರಿಟ್ಟು
ಇಲ್ಲಿ ಎಲ್ಲರೂ ನನ್ನನ್ನು ಅಮ್ಮ ಅಮ್ಮ ಅಂತ ಕರೀತಾರೆ, ಅದಕ್ಕೆ ನಾನು ಅಮ್ಮ ಕ್ಯಾಂಟೀನ್ ಅಂತ ಹೆಸರಿಟ್ಟೆ. ಮತ್ತೆ ಇಲ್ಲಿ ಬರುವ ಮಕ್ಕಳೆಲ್ಲ ಹಾಗೇ ಕರೆಯುವುದು ನನ್ನನ್ನು ಅಮ್ಮ ಅಂತೇಳಿ. ಹಾಗೆ ಮತ್ತೆ ಇಲ್ಲಿ ಯಾರು ನನಗೆ ಏನು ಇದು ಮಾಡುವವರಿಲ್ಲ, ಎಲ್ಲರೂ ನನ್ನ ಮೇಲೆ ಒಂದು ಪ್ರೀತಿ ಭಾವನೆ ಉಂಟು. ನಾನು ಹಾಗೆ ಮಕ್ಕ ಅವರನ್ನು ನೋಡ್ತೇನೆ ಮಕ್ಕಳಾಗೆ, ಹಾಗೆ ಅವರಿಗೂ ನನ್ನ ಮೇಲೆ ಒಂದು ಪ್ರೀತಿ ಭಾವನೆ ಉಂಟು.
ಇನ್ನು ಅಮ್ಮ ಎಂದೇ ಕರೆಯಲ್ಪಡುವ ಶಾರದಾ ಶೆಟ್ಟಿಯವರ ಬಗ್ಗೆ ಸ್ಥಳೀಯರು ಏನ್ ಹೇಳ್ತಾರೆ ಬನ್ನಿ ಕೇಳೋಣ.
ಅಮ್ಮ ತುಂಬ ಕಷ್ಟದಲ್ಲಿದ್ದವರು. ಮಕ್ಕಳೆಲ್ಲ ಹೆಣ್ಮಕ್ಳನ್ನೆಲ್ಲ ಸಾಕ್ತಿದ್ರು. ಸಾಕಿ ತುಂಬ ಕಷ್ಟದಲ್ಲಿದ್ದು ಮಕ್ಕಳನ್ನೆಲ್ಲ ಚಂದದಲ್ಲಿ ನೋಡಿ ಒಂದು ಮೊಮ್ಮಗನಿಗೆ ಸಹ ಎಲ್ಲ ವಿದ್ಯಾಭ್ಯಾಸ ಎಲ್ಲ ಕೊಟ್ಟು, ಒಬ್ಬರು ಮಗಳು ತೀರಿ ಹೋದರು, ನಮ್ಮ ಮನೆ ಹತ್ರನೇ ಇದ್ದರು. ಹಾಗಾಗಿ ಅವರನ್ನು ನೋಡೋ ತುಂಬ ಬೇಸರ ಸಹ ಆಗ್ತದೆ, ಒಂದು ಮೂಲಕ ಖುಷಿಯಲ್ಲಿ ಆಗ್ತದೆ. ಹೋಗುವಾಗ ಬರುವಾಗ ಒಂದ್ಸರಿ ಮಾತಾಡ್ಸ್ಕೊಂಡು ಹೋಗ್ತೇವೆ.
ನಮಗೆ ಒಂದು ಮೂರು ವರ್ಷದಿಂದ ಪರಿಚಯ ಉಂಟು. ಫುಡ್ ಎಲ್ಲ ಚೆನ್ನಾಗುಂಟು. ಗಂಜಿ ಊಟ ಉಂಟು, ಆಮ್ಲೆಟ್ ಉಂಟು, ಚರಿಮುರಿ ಉಂಟು, ಕೂಲ್ ಡ್ರಿಂಕ್ಸ್ ಎಲ್ಲ ಉಂಟು. ಒಳ್ಳೆ ಕಮ್ಮಿಯಲ್ಲಿ ಚೆನ್ನಾಗಿದೆ, ಚೆನ್ನಾಗುಂಟು. ನಮ್ಮ ಬಗ್ಗೆ ಓಕೆ, ಸ್ವಲ್ಪ ಯಾರು ಇಲ್ಲ ಅಂದವರು ಕೂಡ ಸ್ವಲ್ಪ ಕರುಣೆ ಎಲ್ಲ ತೋರಿಸ್ತಾರೆ. ದುಡ್ಡಿಂದ ದುಡ್ಡಿಲ್ಲ ಅಂದವರು ಕೂಡ ಸ್ವಲ್ಪ ಫ್ರೀಯಾಗೆ ಕೊಟ್ಬಿಡ್ತಾರೆ. ಆ ಥರ ಒಳ್ಳೆ ಮನಸ್ಸು.
ಈ ಅಮ್ಮ ಬಂದೊಂದು ಒಂಬತ್ತು ವರ್ಷ ಆಯಿತು, ಒಂಬತ್ತು ಹತ್ತು ವರ್ಷ ಆಯ್ತು. ಮುಂಚೆ ನಮ್ಮ ಮಗ ಮಾಡ್ತಾಯಿದ್ರು ಅಂಗಡಿ. ಒಳ್ಳೆ ಅಂಗಡಿ, ಪರವಾಗಿಲ್ಲ. ಜನ ಜನರ ಹತ್ರ ಮಾತಾಡಲಿಕ್ಕೆ ಬಿಸ್ನೆಸ್ ಲೈನ್ ಇದೆ. ಹಾಗಾದರೆ ಇಲ್ಲಿ ಪ ಮುಂಚೆ ರೌಡಿಗಳು ಕೂರೋ ಜಾಗ ಇದು. ಸಾಯಂಕಾಲ ಆದರೆ ಇಲ್ಲಿ ಒಂದು ಕೆಳಗೆ ಒಂದು ಇಪ್ಪತ್ತು ಮೂವತ್ತು ಜನ ಇತ್ತು. ಇವರು ಬಂದ ಮೇಲೆ ಅವೆಲ್ಲ ಹೋಯ್ತು. ಮುನ್ಸಿಪಾಲ್ಟಿ ಎಲ್ಲ ಕರ್ಕೊಂಡು ಹೋಗಿ ಬಿಟ್ಟರು ಎಲ್ಲ. ಸ್ವಲ್ಪ ಪರವಾಗಿಲ್ಲ ಈ ಏರಿಯಾ. ಮುಂಚೆ ಈ ಕಚ್ಚರ, ಅದೇ ಕಚ್ಚರ ಏರಿಯಾ ಇದು. ಅದು ಸುಮಾರು ರೌಡಿಗಳೆಲ್ಲ ಇತ್ತು.
ಈ ಅಮ್ಮ ಹೇಗೆ ಪರಿಚಯ ನಿಮಗೆ?
ಹಾಂ, ಅಮ್ಮ
ಅಮ್ಮ ಅಮ್ಮ ಎಷ್ಟು ವರ್ಷದಿಂದ ಪರಿಚಯ? ಯಾವಾಗ ಬರ್ತೀವಿ? ಯಾವತ್ತಿಂದ ಬರ್ತೀವಿ?
ಒಂಬ ಎಂಟು ಒಂಬತ್ತು ವರ್ಷ ಆಯಿತು.
ಒಂಬತ್ತು ವರ್ಷ.
ಹಾಂ, ಒಂಬತ್ತು ವರ್ಷ.
ಡೈಲಿ ಬರ್ತೀರಾ?
ಇಲ್ಲಿ ಒಂದೊಂದು ಟೈಮ್ ಮಕ್ಕಳಿಗೆಲ್ಲ ಹುಷಾರಿಲ್ಲ, ಹಾಗೆಲ್ಲ ಏನಾಗ ಹೆಚ್ಚು ಕಮ್ಮಿ ಆದರೆ ಸ್ವಲ್ಪ ಹೊತ್ತು ಅದು ಡೈಲಿ ಬಂದು ಹೋಗ್ತದೆ. ಅವರು ಸಾಧಾರಣ ಈ ಬೀಡದಲ್ಲಿ ಜೀವನ ಮಾಡ್ತಾ ಇರೋದು. ವ್ಯಾಪಾರ ಅಂದರೆ ಒಳ್ಳೆ ಗೌರ್ಮೆಂಟ್ ಸರ್ವೀಸಲ್ಲಿರೋರು ಬಿಟ್ಟು ಬಂದು ಇದು ಮಾಡ್ತಾ ಇರೋದು.
ನಾನು ಏಳು ತಿಂಗಳಿಂದ ಬರ್ತಿದ್ದೇನೆ. ಅಂದರೆ ಒಳ್ಳೆ ರೀತಿಯಲ್ಲಿ ಮಾತಾಡ್ತಾರೆ, ಚಹಾ ಕುಡ್ದಾಯ್ತಾ ಬೆಳಿಗ್ಗೆ ಹಾಗೆ ಹೀಗೆ ಎಲ್ಲ ಕೇಳ್ತಿರ್ತಾರೆ. ಮತ್ತೆ ಸ್ವಲ್ಪ ಬುದ್ಧಿ ಕೂಡ ಹೇಳ್ತಾರೆ, ಸಿಗರೇಟ್ ಎಳಿಬೇಡ ಹಾಗೆ ಹೀಗೆ. ಅದೇ ನನಗೆ ತುಂಬ ಇಷ್ಟ ಅವರು. ನಾನು ದೊಡ್ಡ ದೊಡ್ಡ ಅಂತಲೇ ಕರೆಯುವುದು. ನನಗೆ ಅಂದರೆ ನನ್ನ ನನ್ನ ಅಜ್ಜಿ ತೀರಿಕೊಂಡಿದ್ದಾರೆ, ಅದೇ ಅದೇ ಪ್ರೀತಿ ನನಗೆ ಇವರು ಮಾಡ್ತಾ ಇರ್ತಾರೆ. ಅದಕ್ಕೆ ತುಂಬ ಖುಷಿ ಆಗ್ತದೆ. ಅದಕ್ಕೆ ನಾನು ಇಲ್ಲಿಗೆ ಬರುದು ಡೈಲಿ.
ತುಂಬ ಸಮಯ ಆಯ್ತು ಬರ್ತಾ ಇದ್ದೇನೆ. ಅಂದರೆ ಬಂದವರ ಹತ್ರ ಒಳ್ಳೆಯದ್ರಲ್ಲಿ ಮಾತಾಡ್ತಾರೆ, ಮತ್ತೆ ಬೇಕಾದದ್ದೆಲ್ಲ ಕೊಡ್ತಾರೆ ನಮಗೆ.
ಅಮ್ಮ ಯಾಕೆ ಇಷ್ಟ?
ಹ?
ಅಮ್ಮ ಯಾಕೆ ಇಷ್ಟ?
ಇಷ್ಟ ಅಂದರೆ
ಅಲ್ಲ, ಹಿರಿಯಾಗಿ ಬುದ್ಧಿ ಮಾತಾಡ್ತಾರ?
ಹಾಂ, ಬುದ್ಧಿ ಎಲ್ಲ ಹೇಳಿ ಕೊಡ್ತಾರೆ ನಮಗೆ. ನಾವೀಗ ಬೇಡದ ವಸ್ತು ಎಲ್ಲ ತಗೊಳ್ಳಿದ್ರೆ ಸಹ ಹೇಳ್ತಾರೆ, ಯಾಕೆ ಇದೆಲ್ಲ ಬೇಡ ಅಂತ ಹೇಗೆ ಹೇಳ್ತಾರೆ.
ತನ್ನ ಮೊಮ್ಮಗನನ್ನ ಸಾಕೋಕೆ ಮುಖ್ಯವಾಗಿ ಮಂಗಳೂರಿನ ನಂದಿಗುಡ್ಡ ಸರ್ಕಲ್ ಬಳಿ ಕ್ಯಾಂಟೀನ್ ಅನ್ನ ತೆರೆದಿರುವಂತಹ ಶಾರದಾ ಅವರಿಗೆ ತನ್ನ ಕ್ಯಾಂಟೀನ್ ಅನ್ನ ಮೇಲ್ದರ್ಜೆಗೆ ಏರಿಸಬೇಕೆಂಬಂತಹ ಗುರಿ ಇರುವಂತದ್ದು. ಜೊತೆಗೆ ಈ ಕ್ಯಾಂಟೀನ್ ಮುಂದಿನ ದಿನಗಳಲ್ಲಿ ಹೋಟೆಲ್ ಆಗಿ ಪರಿವರ್ತನೆ ಆಗಬೇಕು ಎಂಬಂತಹ ಅಚಲ ಒಂದು ಗುರಿಯನ್ನ ಇಟ್ಕೊಂಡಿರುವಂತದ್ದು. ಹೀಗಾಗಿ ಸ್ಥಳೀಯ ಶಾಸಕರು ಇರಬಹುದು ಅಥವಾ ಮಂಗಳೂರು ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಕೂಡ ಶಾರದಾ ಇವರಿಗೆ ಒಂದು ಸಹಾಯವನ್ನ ಮಾಡಿ ಅವರ ಕನಸನ್ನ ನನಸು ಮಾಡಿ ಸ್ವಾವಲಂಬಿ ಜೀವನ ಏನು ಅಂತ ನಿರೂಪಣೆ ಮಾಡಿಕೊಟ್ಟಂತಹ ಈ ಗಟ್ಟಿಗೆತ್ತಿಗೆ ಸಹಾಯ ಮಾಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಇಬ್ರಾಹಿಂ ಜೊತೆ ಶಂಶೀರ್ ಬುಡೋಲಿ, Sanmarga news, Mangaluru.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.